ಮಂಗಳವಾಡ ಬೆಸ್ಕಾಂ ಜೆಇ ಚೌಡಪ್ಪ ನಿರ್ಲಕ್ಷ್ಯತೆಗೆ ವಿದ್ಯುತ್ ಅವಘಡದಿಂದ ಇಂದು ಬೆಳಗ್ಗೆ ಎಂಟು ಹದಿನೈದರ ಸರಿಸುಮಾರಿಗೆ ಮಹಿಳೆ ಸಾವು. ಪಾವಗಡ ತಾಲೂಕು ನಿಡಗಲ್ ಹೋಬಳಿ ಕೊತ್ತೂರು ಗ್ರಾಮದ ತ್ರಿವೇಣಿ ಎಂಬ ಮಹಿಳೆಯ ಸಾವಿಗೆ ಕಾರಣವಾದ ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯ ಧೋರಣೆಗೆ ಇಂದು ವಿದ್ಯುತ್ ಅವಘಡದಿಂದ ಕೊತ್ತೂರು ಗ್ರಾಮದಲ್ಲಿ ಮಹಿಳೆ ಸಾವು. ಬೆಸ್ಕಾಂ ಎಇಇ ನಿರ್ಲಕ್ಷ್ಯ ಧೋರಣೆ, ಜೆಇ ಚೌಡಪ್ಪ ಅವರ ಬೇಜವಾಬ್ದಾರಿತನ ಪ್ರದರ್ಶಿಸಿ ಇವರ ಗಮನಕ್ಕೆ ಹಲವಾರು ಬಾರಿ ತಂದರೂ ಪ್ರಯೋಜನ ಆಗದೆ ಬೆಸ್ಕಾಂ ಜೆಇ ಕರ್ತವ್ಯ ನಿರ್ಲಕ್ಷ್ಯತೆ ಅನುಸರಿಸಿ ಇಂದು ತ್ರಿವೇಣಿ ಎಂಬ ಮಹಿಳೆಯ ಸಾವಿಗೆ ಕಾರಣರಾಗಿದ್ದಾರೆ. ಇಂತಹ ಬೇಜವಾಬ್ದಾರಿತನದ ಅಧಿಕಾರಿಯ ನಿರ್ಲಕ್ಷ್ಯತೆಯಿಂದ ತ್ರಿವೇಣಿ ಸಾವನ್ನಪ್ಪಿದ ಕಾರಣ ಬೆಸ್ಕಾಂ ಜೆಇ ಚೌಡಪ್ಪನ ಮೇಲೆ ಕಾನೂನು ಕ್ರಮ ಕೈಗೊಂಡು ಸಾವಿಗೆ ಈಡಾದ ಕುಟುಂಬಕ್ಕೆ ನ್ಯಾಯ ಒದಗಿಸಬೇಕು ಎಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ಈ ಬಗ್ಗೆ ಹಿಂದಿನಿಂದಲೂ ಪರಿಗಣನೆಗೆ ತರಲು ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ನಿರ್ದಿಷ್ಟ ಕ್ರಮ ಕೈಗೊಳ್ಳದ ಕಾರಣ ಈ ದುರಂತ ಸಂಭವಿಸಿದೆ. ಈ ದುರ್ಘಟನೆಗೆ ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯತೆ ಎತ್ತಿ ತೋರುತ್ತದೆ. ಈ ಕುರಿತು ತಕ್ಷಣ ಸೂಕ್ತ ತನಿಖೆ ನಡೆಸಿ ಬೆಸ್ಕಾಂ ಜೆಇ ಅವರನ್ನ ಅಮಾನತುಗೊಳಿಸಿ ಸೂಕ್ತ ಕ್ರಮ ಕೈಗೊಂಡು ಮುಂದಿನ ದಿನಗಳಲ್ಲಿ ಇಂತಹ ವಿದ್ಯುತ್ ಅವಘಡ ಸಂಭವಿಸದಂತೆ ನೋಡಿಕೊಳ್ಳಬೇಕು ಎಂದು ಗ್ರಾಮಸ್ಥರು ಮನವಿ ಮಾಡಿದ್ದಾರೆ. ಈ ಘಟನೆಯ ಬಗ್ಗೆ ಅಧಿಕಾರಿಗಳಿಗೆ ಬೆಳಗ್ಗೆ ಒಂಬತ್ತು ಗಂಟೆ ಸಮಯದಲ್ಲಿ ದೂರವಾಣಿ ಮೂಲಕ ಮಾಹಿತಿ ತಿಳಿಸಿದ್ದಾರೆ. ಆದರೂ ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ಎಂಟು ಐವತ್ತರ ಸಮಯಕ್ಕೆ ಭೇಟಿ ಕೊಟ್ಟಿದ್ದಾರೆ. ಇದು ಬೇಜವಾಬ್ದಾರಿತನ ಎಂದು ಜನರ ಆಕ್ರೋಶ ಕಾಣುತ್ತಿದೆ. ಇದು ಹೀಗಿರುವಾಗ ಸಂಬಂಧಪಟ್ಟ ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ಅಧಿಕಾರಿಗಳು ಇತ್ತ ಗಮನ ಹರಿಸಿ ನಿರ್ಲಕ್ಷ್ಯ ಧೋರಣೆ ಅನುಸರಿಸುತ್ತಿರುವ ಜೆಇ ಅವರ ಮೇಲೆ ಕಠಿಣ ಕ್ರಮ ಕೈಗೊಂಡು ವಿದ್ಯುತ್ ಅವಘಡದಿಂದ ಸಾವನ್ನಪ್ಪಿದ ಮಹಿಳೆಗೆ ಒಂದು ವರ್ಷದ ಹೆಣ್ಣು ಮಗು ಇರುತ್ತದೆ. ಆದ ಕಾರಣ ಕುಟುಂಬಕ್ಕೆ ನ್ಯಾಯ ಒದಗಿಸಬೇಕು ಎಂದು ಗ್ರಾಮಸ್ಥರ ಕೂಗು ಆಗಿದೆ. ಇನ್ನು ಅರಸೀಕೆರೆ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ವರದಿ ನಾಗರಾಜು ದೇವರಹಟ್ಟಿ.
ಹ್ಞೂ ಹ್ಞೂ
ಮತ್ತೆ ಮನೆಗೆ ಕೂಡು ಬೀಜ ಕೇರ್ಕೊಂತಿದ್ದೆ, ಮೊಮ್ಮಗಳನ್ನ ಆಡಿಸ್ಕೊಂಡು ನಾನು ನೋಡ್ಲಿಲ್ಲ ಇತ್ತ ಬಂದಿದ್ದು.
ಹ್ಞೂ ಹ್ಞೂ
ಕಬ್ಬಿಣದ್ದೇನೆ ಇಲ್ಲಿತ್ತು ಸ, ಏಕ ಇತ್ತು ಅದು ಕಬ್ಬಿಣದ್ದು.
ಹ್ಞೂ ಹ್ಞೂ
ಅದೆಲ್ಲ ಬಂದು ಬೀಗ ತೆಗ್ದು ಮ್ಯಾಲ್ ಕಿಕ್ಕನಂತ ಹೋಗ್ಯಾಳ ಅಷ್ಟೇ ಅದ್ರಾಗ ಆಗಿರೋದು.
ಈ ಕರೆಂಟ್ ವೈರ್ ಬಂದಿದೆಯಲ್ಲ, ಈ ವೈರು ಇದೆ ಎಷ್ಟು ವರ್ಷದಿಂದ ಇದೆ? ನೀವು ಮನೆ ಕಟ್ಟಬೇಕಾದ್ರೆ ಇತ್ತಲ್ಲ?
ಒಂದು ಮೂರು ವರ್ಷದಿಂದ ಮೊದಲಿಂದ
ಮೊದಲು ಶಾನೆ ದಿನ ಇತ್ತು ಸಹ, ಅದು ಲೈನ್ ತೆಗ್ದು ಬೇರೆ ಕಡೆ ಹಾಕಿದ್ರು.
ಶಾನ ವರ್ಷದಿಂದ ಐತೆ ಸರ್.
ಹಾಂ ಹಾಂ
ಅದಕ್ಕೆ ನಾವು ಇದು ಮ್ಯಾಲ್ ಕಟ್ಟಂಗಿರ್ಲಿಲ್ಲ, ಅದು ಲೈನ್ ತೆಗ್ದ್ರಲ್ಲ ಅದಕ್ಕೆ ಮ್ಯಾಲೆ ಎರಡು ರೂಮ್ ಮಾಡ್ಕೊಂಡು ಅಷ್ಟೇ ಸಹ
ತಿರ್ಗಾ ಕಲೆಕ್ಷನ್ ಕೊಟ್ಬಿಟ್ಟಾರೆ.
ಈ ಲೈನ್ ತೆಗ್ದಿದೀವಿ ಅಂತ ಹೇಳಿದ್ರು ಸರ್.
ಆಗಿದ್ದು. ಹ್ಞೂ
ಇದ್ದಕ್ಕಿದ್ದಂಗೆ ಕರೆಂಟ್ ಬಂದೈತೆ, ನಮ್ ಜೀವನ ಬಲಿ ತಕೊಂಡ್ಬಿಟ್ಟೈತೆ ಸರ್.
ಲೈನ್ ಇಷ್ಟು ದಿನ ಕರೆಂಟ್ ಇರ್ಲಿಲ್ಲ ಸರ್. ನಾವು ಮ್ಯಾಲೆ ಎರಡು ರೂಮ್ ಹಾಕಿತ್ತಂಗೆ ಹೋಗಿ
ನಮ್ಮ ಮನೆಗಳ ಮೇಲೆಲ್ಲ ಹೋಗೈತೆ ಸರ್. ಅಲ್ಲೊಂದ್ ಮನೆ ಐತೆ, ಅದ್ರ ಮೇಲೆನೂ ಹೋಗೈತೆ, ಮನೆ ಮೇಲೆ.
ಹ್ಞೂ ಹ್ಞೂ ಹ್ಞೂ
ಲೈನ್ ಮೀನ್ ತಿಪ್ಪೆ ಸಾಬಿನನ್ನು ಕೇಳಿದ್ವಿ, ಇಲ್ಲ ತೆಗ್ದಾರ ಅಂತ ಸುಮಾರು ಜನನನ್ನು ಕೇಳಿದ್ವಿ, ತೆಗ್ದಾರೆ ಲೈನು ಅಂದ್ರು ಸರ್.
ಹ್ಞೂ ಹ್ಞೂ
ನಾವು ಅದಕ್ಕೆ ಇದನ್ನ
ಇದು ದೊಡ್ಡ ಲೈನ್ ಹೊಂಟೋಗೈತೆ, ಬೇರೆ ಕಡೆ ಹಾಕಿದೀವಿ, ಹಾಕ್ತಾ ಹಾಕಿದೀವಿ ಅಂತ ಹೇಳಿದ್ರು ಸರ್. ನಮ್ಗೆ ಹೆಂಗ್ ಗೊತ್ತು ಸರ್?
ಹ್ಞೂ
ಇಲ್ಲ ನಾವು ಮಗಳನ್ನು ಬಲಿ ತಕೊಂಡ್ಬಿಟ್ಟು
ಹ್ಞೂ ಹ್ಞೂ ಇವು ಏನಾಗಬೇಕು ಮಗು?
ನಾನು ಚಿಕ್ಕಮ್ಮ.
ಚಿಕ್ಕಮ್ಮ. ನೀವು ಅವ್ರ ತಾಯಿಯಲ್ಲ?
ಅವ್ರ ತಾಯಿ.
ಹಾಂ, ಒಂದು ನಿಮಿಷ.
ಹಾಂ, ತಾಯಿ ನವೀನ.
ಹ್ಞೂ, ಹಾಂ ಹಾಂ ಹ್ಞೂ ಹುಡುಗ
ತೆಗಿತಿದೀವಿ ಅಂತ ಹೇಳಿದ್ರು ಸರ್, ಎಲ್ಲ ತೆಗ್ದಿದೀವಿ ಅಂತಾನೆ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಕರೆಂಟ್ ಇಲ್ಲ, ಮಲಗಿರ್ತಲ್ಲ.
ಇಲ್ಲ ಅಲ್ಲಿ ಟ್ರಾನ್ಸ್ಫರ್ ಡಬ್ಬ ಇತ್ತು, ಅದು ಬೇರೆ ಕಡೆನೆ ಎತ್ಕೊಂಡು ಹೋಗಿ.
ಹ್ಞೂ
ಏ, ಅವಾಗ ಹೇಳಿದ್ವಾ ನವೀನ?
ಕರೆಂಟ್ ಕರೆಂಟ್ ಇಲ್ಲ ಇಲ್ಲಿ ಅಂತಂದೇಳಿ ಆ ಟ್ರಾನ್ಸ್ಫಾರ್ಮರ್ ಎತ್ತಿದ್ರೆ ಇದ್ರೆ ಕರೆಂಟ್ ಇಲ್ಲ ಅಂತ ನಾವ್ ಅಂದ್ಕೊಂಡ್ ಮನೆ ಕಟ್ವಿದ್ವಿ ಸರ್.
ಹ್ಞೂ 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 ಹ್ಞೂ
ಕರೆಂಟ್ ಇದ್ದಕ್ಕಿದ್ದಾಗೆ ಪಾಸ್ ಆಗಿ ಇವತ್ತು ನಮ್ಮ ಹುಡುಗಿ ಜೀವನ ಬಲಿ ತಕೊಂಡೈತಿ.
ಹ್ಞೂ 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 ಓಕೆ.
ಇದು ನೋಡು.
ಅವಳ ಹೆಸರು ತ್ರಿವೇಣಿ ಅಂತ.
ಹ್ಞೂ
ಮನೆ ಕೆಲಸ ನಡೀತಾ ಇದೆ.
ಹ್ಞೂ
ಲೇಬರ್ ಬಂದುಬಿಟ್ಟು ಕೆಲಸ ಇದೆ, ಕೀ ತಗೊಂಡು ಬನ್ನಿ ಅಂತಂದು ಫೋನ್ ಮಾಡಿದ್ದಾರೆ.
ಹ್ಞೂ
ಅವಳು ಕೀ ತಗೊಂಡು ಮಗುನ ಎತ್ಕೊಂಡು ಬಂದಿದ್ದಾಳೆ.
ಎಲ್ಲಿರೋದವರು?
ಅವರು ಗೊಲ್ರಟ್ಟಿಲಿರೋದು, ಹಳೆ ಮನೆ ಹತ್ರ ಇರೋದು ಅವರು.
ಹ್ಞೂ ಹ್ಞೂ
ಬಂದಿದ್ದು ಬಂದಾಗ ಅವಳು ಏನೋ ಅಲ್ಲಿ ಕಬ್ಬಣ ಇತ್ತಂತೆ, ಅದನ್ನ ಎತ್ಬಿಟ್ಟು ಸೈಡ್ ಗಿಡನ ಅಂತಂದು ಹೇಳ್ಬಿಟ್ಟು ಹೋಗಿದ್ದಾಳೆ ಎತ್ಕೊಂಡು.
ಹ್ಞೂ
ಅದು ಲೈನಿಗೆ ಟಚ್ ಆಗಿಬಿಟ್ಟು ಈ ಥರ ಘಟನೆ ನಡೆದಿದೆ.
ಹ್ಞೂ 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 ಹ್ಞೂ
ಒಂದು ವರ್ಷದ ಮಗು ಇದೆ ಅವಳಿಗೆ.
ಹ್ಞೂ ಸ್ವಲ್ಪ ಗಟ್ಟಿಯಾಗಿ ಮಾತಾಡು ಮಂಜುಳ. ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಮಾತಾಡು. ಸಬ್ಜೆಕ್ಟು ನಿನ್ಗೆ ನೀನು ಯಾವಾಗ ಬಂದೆ, ನೀನು ಯಾವಾಗ ನೋಡಿದೆ ಯಾರಾದರೂ?
ನಾನು ಘಟನೆ ನಡೆದು ಒಂದು ಐದು ನಿಮಿಷಕ್ಕೆ ಘಟನೆ ನಡೆದು ಐದು ನಿಮಿಷಕ್ಕೆ ಫೋನ್ ಮಾಡಿದ್ರು.
ಹ್ಞೂ
ಇಲ್ಲಿ ನೋಡಿ ಜನಾರ್ದನ್ ಅಂತಂದು ಹೇಳ್ಬಿಟ್ಟು ನೋಡಿ ಕಟ್ಟಿಗೆ ತಗೊಂಡು ಹೊಡೆದಿದ್ದಾನೆ.
ಹ್ಞೂ
ಹೊಡೆದ್ಬಿಟ್ಟು ಫೋನ್ ಮಾಡ್ದೆ. ನಾವು ಅಲ್ಲಿಂದ ಬರೋದಕ್ಕೆ ಸುಟ್ಟು ಕರ್ ಕರ್ಕಲಾಗೋಗಿದ್ಲು ಅವಳು.
ಹ್ಞೂ ಹ್ಞೂ ಹ್ಞೂ
ಐದೇ ನಿಮಿಷನೇ ಅವಳು ಬಂದಿಲ್ಲಿ, ಐದು ನಿಮಿಷಕ್ಕೆ ಈ ಘಟನೆ ನಡೆದಿರೋದು.
ಹ್ಞೂ ಯಾಕೆ ಹೆಂಗಾಗಿರ್ಬೋದು ಈ ಘಟನೆ? ಕಾರಣ ಯಾರು ಇದಕ್ಕೆ ಹಿಂಗಾಯ್ತಲ್ಲ ಇದಕ್ಕೆ?
ಕಾರಣ ಏನೂ ಇಲ್ಲ, ಕಾರಣ ಏನೂ ಇಲ್ಲ.
ಹ್ಞೂ
ಮನೆ ಕೆಲಸ ಅದು ಕ್ಲೀನ್ ಮಾಡೋದಕ್ಕೋಸ್ಕರ ಬಂದವಳು.
ಹ್ಞೂ ಹ್ಞೂ
ಕೆಲಸ ನಡೀತಾ ಇತ್ತು. ಅವ್ರು ಲೇಬರ್ ಕರೆದ್ರಲ್ವಾ, ಕೀ ತಗೊಂಡು ಬಾರಮ್ಮ ಕೆಲಸ ಇದೆ ಅಂತಂದಿದ್ದಕ್ಕೆ ಕೀ ತಗೊಂಡು ಬಂದವಳು.
ಓಕೆ ಓಕೆಮ್ಮ. ಮಂಜುಳಲ್ಲ?